ನಮ್ಮ ಜವಾಬ್ದಾರಿ ಏನಿದೆ, ಹಾಗಾಗಿ ಅದರ ಒಂದು ಪಿಕ್ಚರೈಸೇಷನ್ ಒಂದು ಬ್ಯಾಕ್ಗ್ರೌಂಡ್ ಅನ್ನು ನಾನು ಇಲ್ಲಿ ತೆಗೆದುಕೊಂಡೆ. ಹಾಗಾಗಿ ಪತ್ರಕರ್ತರ ಜವಾಬ್ದಾರಿ ಅಂತ ನೀವು ಈ ದಿನ ಕಾರ್ಯಾಗಾರ ಇಟ್ಟಿರುವಂಥದ್ದು ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ ಅಂತ ನಾನಾದರೂ ಹೇಳ್ತೇನೆ. ಕಾರಣ ಇಷ್ಟೇ, ಪ್ರತಿಯೊಂದು ವಿಚಾರಗಳನ್ನ ಇವತ್ತು ಜನಗಳು ಎಲ್ಲೆಲ್ಲಿ ತಮಗೆ ಅವರ ಅವರಿಗೆ ಅಂದ್ರೆ ಸಾರ್ವಜನಿಕರಿಗಾಗಲಿ ದೇಶದ ಪೌರರಿಗಾಗಲಿ ಎಲ್ಲೆಲ್ಲಿ ಸಮಯ ಸಿಗುತ್ತೆ ಅಲ್ಲಿ ಸಾಕಷ್ಟು ಜನ ಕೈಯಲ್ಲಿ ಪೇಪರ್ ಇಟ್ಕೊಂಡೇ ಇರ್ತಾರೆ, ಓದ್ತಾನೆ ಇರ್ತಾರೆ. ಕೆಲವು ಸಮಯದಲ್ಲಿ ತಾವು ಬಸ್ಗಳಲ್ಲಿ ನೋಡ್ಬೋದು, ಪ್ರಯಾಣ ಮಾಡುವಾಗ ನೋಡ್ಬೋದು. ಹೆಚ್ಚಾಗಿ ರೈಲಲ್ಲಿ ಪ್ರಯಾಣ ಮಾಡುವವರ ಹತ್ರ ಅಂತೂ ಪೇಪರ್ಗಳು ಅವ್ರ ಕೈಯಲ್ಲಿ, ನ್ಯೂಸ್ ಪೇಪರ್ ಅಂತ ಕೈಯಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ವಿಷಯಗಳು ನಿಮ್ಮಿಂದ ಅವರಿಗೆ ಹೋಗ್ತದೆ. ಅಲ್ಲದೆ ಕೆಲವು ವಿಚಾರಗಳು ಆ ರವಿ ಕಾಣದ್ದನ್ನು ಕವಿ ಕಂಡ ಅನ್ನುವಂತ ಹೇಳುವಂತ ಸಂದರ್ಭದಲ್ಲಿ ಕೆಲವರಿಗೆ ವಿಚಾರಗಳೇ ಗೊತ್ತಿರೋದಿಲ್ಲ, ಎಲ್ಲಿ ಬಾಂಡೆಡ್ ಲೇಬರ್ ಇದ್ದಾರೆ, ಎಲ್ಲಿ ಇದು ನಡೀತಾ ಇದೆ ಅನ್ನೋದು. ಅದು ಮೆಸೇಜ್ ಬಹಳ ಸುಲಭವಾಗಿ ಅತಿ ಶೀಘ್ರ ವೇಗವಾಗಿ ನಿಮಗೆ ಬರುವಂಥದ್ದು. ಅಂತ ಸಂದರ್ಭದಲ್ಲಿ ತಾವು ಆ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಇರುವಂತಹ ಪರಿಸ್ಥಿತಿಯನ್ನು ವಿವರಿಸುವಾಗ ಅಚ್ಚುಕಟ್ಟಾಗಿ ಅದನ್ನು ನೀವು ಹೇಳ್ತೀರಿ. ಆ ದಿನ ದಿನ ದಿನನಿತ್ಯದ ಒಂದು ನ್ಯೂಸ್ ಪೇಪರ್ನಲ್ಲಿ ನೀವು ಹೇಳಿದಾಗ ಬಹಳ ಜನ ಬಹಳಷ್ಟು ಜನರಿಗೆ ಅದು ಇನ್ಫ್ಲೂಯೆನ್ಸ್ ಮಾಡ್ತದೆ. ಹೌದು, ಈ ಥರ ಎಲ್ಲ ಇದೆಯಾ, ಅದನ್ನ ನಾವು ಅಬಾಲಿಷನ್ ಮಾಡಲಿಕ್ಕೆ ನಾವು ಸಹ ಒಂದು ಹೆಜ್ಜೆ ಮುಂದೆ ಬರಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಜವಾಬ್ದಾರಿಯೂ ಕೂಡ ನಿಮ್ಮ ಜೊತೆಗೆ ಇದೆ. ಹಾಗಾಗಿ ನಾವೆಲ್ಲರೂ ಕೈ ಜೋಡಿಸೋದೇ ಆದರೆ ಇಂಥ ಒಂದು ಜೀತ ಪದ್ಧತಿ ನಿರ್ಮೂಲನೆ ಮಾಡಬಹುದು. ಮಾನವ ಕಳ್ಳ ಸಾಗಾಣಿಕೆ ಇವತ್ತಿನ ಮಟ್ಟದಲ್ಲಿ ಆ, ಯಥೇಚ್ಛವಾಗಿ ನಡೀತಾ ಇದೆ ಅಂತ ಎಲ್ಲ ಕಡೆಯಿಂದಲೂ ಸುದ್ದಿ ಇದೆ. ಇಂಥ ವಿಚಾರದಲ್ಲಿ ತಾವು ಕೂಡ ಪಾತ್ರ, ಹೆಚ್ಚಿನ ಪಾತ್ರ ಜವಾಬ್ದಾರಿ ತಗೊಳ್ಬೇಕು ಅಂತ ನಾನಾದರೂ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ರೀತಿ ಎಲ್ಲರೂ ಕೈ ಜೋಡಿಸಿ ಈ ಒಂದು ಏನು ಕಾಯ್ದೆಯ ಆಶಯ ಇದೆ ಅದನ್ನ ಸಂಪೂರ್ಣ ಮಾಡಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ. ಮತ್ತೆ ಈ ಕಾಯ್ದೆಯಲ್ಲಿ ಸೆಕ್ಷನ್ ನಾಲ್ಕು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಬಾಂಡೆಡ್ ಲೇಬರ್ ಸಿಸ್ಟಮ್ನ ಅಬಾಲಿಷನ್ ಮಾಡಲಿಕ್ಕೆ ಅದು ಕಾಯ್ದೆ ಹೇಳುತ್ತೆ. ಸೆಕ್ಷನ್ ಆರಕ್ಕೆ ಬಂದಾಗ ಅದರಲ್ಲೂ ಕೂಡ ಬಾಂಡೆಡ್ ಡೆಟ್ ಏನ ಅಂದ್ರೆ ಆ ಆಕ್ಟ್ ಕಮೆನ್ಸ್ಮೆಂಟ್ ಬಂದ ಕೂಡಲೇ ಬಾಂಡೆಡ್ ಡೆಟ್ ಯಾವ್ದಾರ ಇದ್ರೂ ಕೂಡ ಅದು ಆ ಕ್ಷಣದಿಂದಲೇ ಅದು ಎಕ್ಸ್ಟಿಂಗ್ವಿಷ್ ಆಗ್ತದೆ. ಈ ರೀತಿ ಎಲ್ಲ ಒಂದು ಅನುಕೂಲತೆಯನ್ನು ಕಾಯ್ದೆಯಲ್ಲಿ ಕೊಟ್ಟಿದ್ದಾರೆ. ಈ ಕಾಯ್ದೆಯ ಹೆಚ್ಚಿನ ವಿವರಗಳನ್ನು ನಿಮಗೆ ಹೇಳಿ ತಿಳಿಸ್ಲಿಕ್ಕೂ ಸಹ ಇಲ್ಲಿ ನುರಿತ ತಜ್ಞರಿರ್ತಾರೆ, ಅವರು ವಿಷಯ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳಿಸ್ತಾರೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ಇಂಥ ವಿಚಾರಗಳನ್ನ ತಿಳಿಸ್ಲಿಕ್ಕೆ. ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಕಾರ್ಯಾಗಾರ ನಡೆಸಲು, ಈ ಕಾರ್ಯಕ್ರಮ ಮಾಡಲು ಕಾರ್ಯ ಕಾರಣರಾಗಿದ್ದೀರಿ, ಅವರೆಲ್ಲರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲರೂ ಕಾರಣರಾಗಿದ್ದೀರಿ ಅವರೆಲ್ಲರಿಗೂ ಸಹ ನನ್ನ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಅನಂತ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.